ಇಲ್ಲ ಇಲ್ಲ, ಅವ್ನು ಸಾಯ್ಸೋಕ್ಕೆ ಬಂದಿರೋದು ಸರ್, ಇನ್ನೇನು ಉದ್ದೇಶ ಏನು ಇಟ್ಕೊಂಡು ಬಂದಿಲ್ಲ ಸರ್ ಅವನು. ಇಲ್ಲ ಇಬ್ಬರಲ್ಲಿ ಯಾರನ್ನ ಒಬ್ಬರನ್ನ ಸಾಯಿಸಬೇಕು, ಇಲ್ಲ ಏನಾದರೂ ಒಂದು ಮಾಡಲೇಬೇಕು, ಇವ್ರಿಗೆ ಒಂದು ಗತಿ ಮಾಡಲೇಬೇಕು ಅಂತ ಬಂದಿರೋದು ಅವ್ನು ನಿನ್ನೆ ನೈಟು.
ಹಾಂ ಹಾಂ ಹ್ಞೂ
ಹಾಂ, ಇವಾಗ ಮಕ್ಕಳು ನೋಡೋಕೆ ಬಂದ್ರೂ ಕ್ಯಾಶುವಲ್ ಆಗಿ ತಾನೇ ಸರ್ ಬರಬೇಕು.
ಅಲ್ಲ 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 ಹೋಯ್ತು.
ಯಾರಾನ ಮಕ್ಳು ನೋಡೋಕೆ ಬರೋಂಗಿದ್ರೆ ಖಾರದ ಪುಡಿ,
ಈಗ ಇದನ್ನ ಇದನ್ನ ಯಾರು ಮಕ್ಕಳು ನೋಡಕ್ ಬಂದಿದ್ರು ಅಂತ ಯಾರು ಕೂಡ ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ. ಒಂದು ವೇಳೆ ಇದನ್ನ ಮಕ್ಕಳು ನೋಡಕ್ ಒಪ್ಕೊಂಡಿದ್ರು ಅಂತ ಯಾರಾದ್ರೂ ಸಾಬೀತು ಮಾಡೋರಿದ್ರೆ, ಹಾಂ ಅಲ್ಲ ಅಲ್ಲ ಅದೇ ಈಗ ಇದನ್ನ ಮಕ್ಕಳು ನೋಡಕ್ ಬರೋದಾಗಿದ್ರೆ ಮಕ್ಕಳು ನೋಡಕ್ ಬರೋರು
ಹಾಂ, ಮಕ್ಳು ನೋಡೋಕೆ ಬರೋಂಗಿದ್ದಿದ್ರೆ ಖಾರದ ಪುಡಿ ಬಾಟ್ಲುಗಳು ಯಾರಾದರೂ ತಗೊಬರ್ತಾರಾ? ಅವನು ಒಂದು ವೀಡಿಯೋದಲ್ಲಿ ಹೇಳಿದ್ದಾನಲ್ಲ, ನಾನು ಮಕ್ಕಳನ್ನ ನೋಡೋಕೆ ಹೋದೆ,
ಹಾಂ ಹಾಂ ಹಾಂ
ಹಾಂ ಮಕ್ಕಳನ್ನ ನೋಡೋಕೆ ಹೋದೆ, ನಾನು ಫೋನ್ ತೆಗಿಲಿಲ್ಲ, ಫೋನ್ ಮಾಡಿದೆ ನಾನು ತೆಗಿಲಿಲ್ಲ ಅಂತ.
ಹ್ಞೂ
ಯಾವ ಫೋನು ಮಾಡಲಿಲ್ಲ, ಯಾವುದೂ ಇಲ್ಲ ಸರ್.
ಹ್ಞೂ ಹ್ಞೂ
ಬೆಳಗ್ಗೆಯಿಂದ ಸಾಯಂಕಾಲ ಗಂಟ ಫೋನ್ ಆನಲ್ಲೇ ಇದೆ, ಎಲ್ಲರೂ ಫೋನ್ ಮಾಡಿದ್ದಾರೆ.
ಅಲ್ಲಲ್ಲ ಆಯಿತು, ಇವರು ಮಕ್ಕಳು ನೋಡೋಕ್ಕೆ ಬಂದಿರಲಿ, ಫೋನ್ನ ನಿಮಗೆ ಮಾಡಿರಲಿ, ನೀವು ಫೋನ್ ತೆಗೆದೇನೇ ಇರಲಿ, ಆದರೆ ಮಕ್ಕಳು ನೋಡೋಕೆ ಬಂದಿರೋರು ಯಾರಾದರೂ ಬಾಟಲ್ ತೊಗೊಂಡು ಬರ್ತಾರಾ?
ಹಾಂ ಹಾಂ
ಹಲ್ಲೆ ಮಾಡೋದಕ್ಕೆ ಸಾಧ್ಯನಾ? ಖಾರ ಪುಡಿ ಇಟ್ಕೊಂಡು ಬಂದಿರ್ತಾರೆ.
ಹೌದು,
ಮಕ್ಕಳು ನೋಡೋಕೆ ಬಂದರೆ ಸಹಜವಾಗಿ ಏನು ತರ್ತಾರೆ? ಮಕ್ಕಳಿಗೆ ಇಷ್ಟ ಅಂತ ಏನೋ ಒಂದು ಚಿಪ್ಸೋ ಅಥವಾ ಕುರ್ಕುರಿನೋ ಅಥವಾ ಸ್ವೀಟೋ ಇನ್ನೇನೋ ತೊಗೊಂಡು ಬರ್ತಾರೆ.
ಹಾಂ ಹಾಂ ಹೌದೌದು ಸರ್.
ಸೊ ಆ ಥರದ್ದು ಏನೂ ಇರಲಿಲ್ಲ.
ಅವನೇ ಹೇಳಿದಾನಲ್ಲ ಸರ್ ಒಂದು ವೀಡಿಯೋದಲ್ಲಿ, ನಾನು ಮಕ್ಕಳು ನೋಡೋಕೆ ಬಂದೆ, ಡೋರ್ ತೆಗಿಲಿಲ್ಲ, ಅದಕ್ಕೆ ನಾನು ಅಲ್ಲೇ.
ಅಲ್ಲ ಅಲ್ಲ ಆಯ್ತು ಆಯಿತು, ಅವ್ರು ಹೇಳಿ ಅವ್ರು ಹೇಳಿ ಅವ್ರು ಬೇಕಾದ್ದನ್ನ ಹೇಳಿ, ನಾವು ಅದನ್ನು ಕೇಳ್ತಾ ಇಲ್ಲ.
ಹಾಂ ಹಾಂ ಹಾಂ
ಈಗ ಮೇಲ್ನೋಟಕ್ಕೆ ಸಹಜವಾಗಿ ಈಗ ನೀವೇ ಯಾವುದೋ ಒಂದು ಮಕ್ಕಳನ್ನ ಅಥವಾ ಮಗುನ ನೋಡ್ತೀವಿ ಅಥವಾ ಫ್ರೆಂಡ್ ಮನೆಗೆ ಹೋಗ್ತೀವಿ ಅಂದಾಗ ಸಹಜವಾಗಿ ಏನು ಹೋಯ್ತಾರೆ ಈಗ ಎಲ್ಲರೂ ಸಾಮಾನ್ಯವಾಗಿ?
ಹೌದು, ಹಾಂ
ನಾ ನಿಮ್ಮದು ಮಂಜು ವಿಚಾರ ಬಿಟ್ಟಾಕಿ ಬದಲಿಗೆ ಬೇರೆ ಯಾರೋ ಒಬ್ರು ಮನೆಗೆ ಹೋಗ್ತಾರೆ ಅಂತಂದ್ರೆ ಈಗ ಇದನ್ನ ಯಾಕಂದ್ರೆ ಸಾಕಷ್ಟು ಅಲ್ವಾ, ಮತ್ತೆ ಬಾಟಲ್ ಬಿಯರ್ ಬಾಟ್ಲಿ ಅಥವಾ ಏನು ಹಲ್ಲೆ ಮಾಡೋದಕ್ಕಿಂತ ಬಾಟ್ಲಿ ಅಂತ ತಗೊಂಡ್ ಬರೋದಕ್ಕೆ ಯಾರು ಸಾಧ್ಯ?
ಹಾಂ ಹೌದು, ಕ್ಯಾಶುವಲಾಗಿ ಏನೋ ಫ್ರೂಟ್ಸು ಇಲ್ಲ ಬಿಸ್ಕೆಟು ಅದೆಲ್ಲ ತಗೊಂಡೇ ಹೋಯ್ತಾರೆ ಸರ್.
ಸೊ ಇದನ್ನು ಯಾರಾದರೂ ಕೂಡ ಅವನು ಮಕ್ಕಳನ್ನ ನೋಡೋದಕ್ಕೆ ಹೋಗಿದ್ದ ಅಂತ ಸಾಬೀತು ಮಾಡೋರಿದ್ರೆ ಖಂಡಿತವಾಗಿಯೂ ಅವರಂತಹ ಮೂರ್ಖರೇ ಯಾರು ಇಲ್ಲ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹಾಂ ಹಾಂ
ನೀವು ಈ ವಿಚಾರಕ್ಕೆ ಸಂಬಂಧಪಟ್ಟಾಗ ಎಷ್ಟು ಅಗ್ರೆಸಿವ್ ಆಗ್ತೀರೋ ಅಥವಾ ಎಷ್ಟು ಕೋಪ ಮಾಡ್ಕೋತೀರೋ ಗೊತ್ತಿಲ್ಲ.
ಹಾಂ
ಈ ಈ ಒಂದು ನಿಮ್ಮ ಈ ಪ್ರಕರಣ ಏನಿದೆಯಲ್ಲ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಮಕ್ಕಳನ್ನ ಯಾವುದೇ ರೀತಿ ಕಾರಣಕ್ಕೂ ತಂದೆ ತಾಯಿ ಪ್ರೀತಿಯಿಂದ ದೂರ ಮಾಡಬಾರ್ದು ಅನ್ನೋ ರೀತಿಯಲ್ಲಿನೇ ಮಾಧ್ಯಮಗಳು ಕೆಲಸ ಮಾಡ್ತಾ ಇದ್ವು, ಎಷ್ಟೋ ಮಾಧ್ಯಮಗಳು.
ಹೌದೌದು ಹೌದೌದು ಸರ್,
ಸೊ ಸಾಕಷ್ಟು ಪ್ರಕರಣಗಳಿದ್ದಾವೆ.
ಹೌದೌದು ಸರ್. ಅದು ಮಾಧ್ಯಮಕ್ಕೆಲ್ಲ ಒಪ್ಕೊಂಡು ನಾನು ಕಳಿಸ್ಕೊಟ್ನಲ್ಲ ಸರ್ ಅದು.
ಅದೇ ಸರ್, ಈಗ ನೋಡಿ, ಇದು ದೊಡ್ಡ ವಿಚಾರ ಅಲ್ಲ, ಇದು ವೈಯಕ್ತಿಕ ವಿಚಾರ, ಇದು ನಿಮ್ದು ಎಲ್ಲ ಈ ಪ್ರಕರಣ. ಈ ಪ್ರಕರಣದಲ್ಲೂ ಕೂಡ ಮಾಧ್ಯಮಗಳು ಮಾತನಾಡ್ತಾ ಇದಾವೆ ಅಂದ್ರೆ ಇಲ್ಲಿ ಮಕ್ಕಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಕ್ಕಳಿಗೆ ತಂದೆ ತಾಯಿ ಪ್ರೀತಿ ದೂರ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ಇಲ್ಲಿ ಇಷ್ಟು ದಿನಗಳಾದ್ರೂ ಕೂಡ ಫಾಲೋ ಅಪ್ ಮಾಡ್ತಾ ಇದ್ದಾವೆ.
ಹಾಂ ಹಾಂ ಹಾಂ
ಈ ಮಾಧ್ಯಮದವ್ರಿಗೆ ಏನು ಕೆಲಸ ಇಲ್ಲ ಅಂತಲ್ಲ, ಬೇಜಾನ್ ಕೆಲಸಗಳು ತುಂಬಿಕೊಂಡಿದ್ದಾವೆ, ಬೇಜಾನ್ ನ್ಯೂಸ್ಗಳಿದ್ದಾವೆ.
ಹಾಂ
ಅಂಥದ್ರಲ್ಲಿ ಮಂಜು ಈ ರೀತಿಯಾದಂಥ ಹಲ್ಲೆ ಮಾಡೋದಕ್ಕೆ ಮುಂದಾಗ್ತಾರೆ ಅಂತಂದ್ರೆ ಇವನು ಮನುಷ್ಯನ ರಾಕ್ಷಸನ ಎಂಬ ಪ್ರಶ್ನೆ ಸಹಜವಾಗಿ ಕಾಡುತ್ತೆ ಸರ್.
ಹೌದು. ಏ ಸುಮ್ಮನೆ ಸರ್, ಎಲ್ಲ ಡ್ರಾಮಾ, ಇವನು ಡ್ರಾಮಾ ಮಾಡ್ತಾ ಇರೋದು. ಏನೋ ಒಂದು ಗತಿ ಮಾಡಬೇಕು ಅವಳಿಗೆ, ಇಲ್ಲ ಇವ್ನಿಗೆ ಏನಾನ ಒಂದು ಗತಿ ಮಾಡ್ಬೇಕು ಅಂದ್ಬಿಟ್ಟೆ ಅವ್ನು ಇದೆಲ್ಲ ನ್ಯೂಸೆನ್ಸ್ ಮಾಡ್ತಾ ಇರೋದು ಸರ್.
ಹ್ಮ್ ಅದೇ ಅದೇ ಈಗ ಸತತ ಒಂದು
ಸರ್ ಹಂಗೆಲ್ಲ ಆಗಂಗಿದ್ದಿದ್ರೆ ಇವಾಗ ನಾವು ಎಲ್ಲ ನಿಮ್ಮ ಮಾತೆಲ್ಲ ಕೇಳಿ, ದೊಡ್ಡವ್ರ ಮಾತೆಲ್ಲ ಕೇಳಿ ಎರಡನೇ ಸತಿನೂ ಕಳಿಸ್ಕೊಟ್ನಲ್ಲ ನಾನು. ಫಸ್ಟ್ ಒಂದು ಸತಿ ಕಳಿಸ್ಕೊಟ್ಟೆ ಬುದ್ಧಿ ಹೇಳಿ, ಆವಾಗ್ಲೂ ಇದಾಗಲಿಲ್ಲ.
ಹಾಂ
ಅದಾದಮೇಲೆ ತಿರ್ಗಾ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ನಾನು ಎಲ್ಲ ಹೇಳಿ ಕುತ್ಕೊಂಡು ಮಾತಾಡಿದ್ದಾದ್ಮೇಲೆ ಒಂದು ಮೂರು ದಿವಸ ಬಿಟ್ಕೊಂಡು ಬಂದರು ಅವ್ರ ತಂಗಿಯವರು ಎಲ್ಲ ದೊಡ್ಡ ದೊಡ್ಡವ್ರನ್ನೆಲ್ಲ ಕರ್ಕೊಬಂದರು, ಒಂದು ಏಳು ಜನ ನಮ್ಮ ಮನೆಗೆ ಕರ್ಕೊಬಂದರು.
ಹಾಂ
ಅವ್ರ ತಂಗಿ ಎಲ್ಲ ಬಂದು ಕೇಳಿದ್ರು, ಸರಿ ಅಣ್ಣ ಮಕ್ಳ ಮಕ್ಕ ನೋಡ್ಕೊಂಡಾದ್ರು ಕಳ್ಸ್ಕೊಡಿ. ಸರಿ ಆಯಿತು ಕರ್ಕೊಂಡೋಗಿ ಅಕ್ಕನ ಅಂತ ನಾನು ಹೇಳಿದೆ.
ಹಾಂ
ಹಾಂ, ಅದಾದಮೇಲೆ ಕರ್ಕೊಂಡೋಗಿ ಚಿತ್ರಹಿಂಸೆ ಕೊಟ್ಟು ಅವ್ರನ್ನೆಲ್ಲ ಹೊಡ್ದು ಬಡ್ದು ಅವರು ಎರಡು ದಿವಸ ಎದ್ದೊಳ್ಳೇ ಇಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೂ ಹೋಗಿ ಇಂಜೆಕ್ಷನ್ ಎಲ್ಲ ಹಾಕ್ಸ್ಕೊಬಂದು ಅವ್ರಿಗೂ ಟ್ರೀಟ್ಮೆಂಟ್ ಎಲ್ಲ ಕೊಡಿಸ್ದೆ.
ಹ್ಞೂ ಹ್ಞೂ
ಹಾಂ, ಆಮೇಲೆ ನಾನು ಫೋನ್ ಮಾಡಿ ಕೇಳಿದೆ, ಯಾಕಪ್ಪ ಇವಾಗ ಹಿಂಗೆ ನೋಡ್ಕೊತೀನಿ ಅಂತ ಹೇಳ್ದಲ್ಲ, ಮೀಡಿಯಾ ಮುಂದೆ ಎಲ್ಲ ಹಂಗೆ ನೋಡ್ಕೊತೀನಿ ಸಾಕ್ತೀನಿ ಅಂತ ಹೇಳ್ದಲ್ಲ, ಯಾಕೆ ಈ ಥರ ಹೊಡೆದಿದ್ಯಾ ಅಂದರೆ, ನನ್ನ ಹೆಂಡ್ತಿನ ನಾನು ಹೊಡಿತೀನಿ, ನೀನು ಯಾವನ್ ಕೇಳಕ್ಕ ಅಂದೆ.
ಹ್ಮ್ ಹ್ಮ್
ಮತ್ತೆ ನೀನು ಹಂಗೆ ಹಂಗೆ ಸಾಕ್ತೀನಿ ಹಿಂಗೆ ಸಾಕ್ತೀನಿ ರಾಣಿ ಥರ ನೋಡ್ಕೊತೀನಿ ಕರ್ಕೊಂಡೋಗಿ ಅಂದಲ್ಲ, ಏ ನೀನು ಯಾವನೋ ಕೇಳೋಕ್ಕೆ, ನನ್ನ ಹೆಂಡ್ತಿನ ನಾನು ಹೊಡಿತೀನಿ, ನನಗೆ ರೂಲ್ಸ್ ಐತೆ ಅಂತ.
ಹ್ಮ್ ಹ್ಮ್
ಹಾಂ, ಮತ್ತೆ ನೀನು ಯಾಕೆ ಮತ್ತೆ ತಿರ್ಗಾ ನೀನು ಯಾಕೆ ಕರ್ಕೊಂಡೋದೆ ಅಂದ. ನೀನು ಹೊಡೆದಿರೋದಕ್ಕೆ ನಾನು ಕರ್ಕೊಂಡೋಗಿರೋದು, ಯಾವುದೇ ಕಾರಣಕ್ಕೂ ಕಳಿಸಲ್ಲ ಅಂತೆ ನಾನೇ ಹೇಳಿದೆ ಸರ್ ಡೈರೆಕ್ಟಾಗಿ.
ಹ್ಮ್ ಓಕೆ. ಹ್ಮ್ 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 ಅಲ್ಲಿವರೆಗೂ ನೀವು ಇನ್ನೂ ಅಂದ್ರೆ ಲೀಲಾ ಅವರು ಹೇಳ್ತಾ ಇದ್ರು, ಇಲ್ಲ ಸರ್ ಇನ್ನೂ ಅವ್ರನ್ನ ಕನ್ವಿನ್ಸ್ ಮಾಡಬೇಕು, ಇದಕ್ಕೆ ಒಪ್ಕೊಂಡಿಲ್ಲ, ಗಂಡನ ಜೊತೆ ಹೋಗು, ಮಕ್ಕಳ ಜೊತೆನೇ ಇರು, ಚೆನ್ನಾಗಿ ಸಂಸಾರ ಮಾಡು ಅಂತಾನೆ ಹೇಳ್ತಾ ಇದ್ರಿ ಅಂತ ಹೇಳಿದ್ರು.
ಹಾಂ ಹಾಂ ಹ್ಞೂ ಸರ್, ನಾನು ಸ್ಟಾರ್ಟಿಂಗಿಂದನೂ ಅದನ್ನೇ ಹೇಳ್ತಿದ್ದೆ ಅವ್ರಿಗೆ, ಆ ಮಕ್ಕಳನ್ನ ನೋಡ್ಕೊಂಡು ಆ ಮಕ್ಳಿಗೋಸ್ಕರನಾದರೂ ಹೋಗು ಅಂತ ನಾನು ಎಷ್ಟು ರಿಕ್ವೆಸ್ಟ್ ಮಾಡಿ ಒಪ್ಸಿದ್ದೆ ಗೊತ್ತಾ ಸರ್ ಅವ್ರನ್ನ.
ಹಾ ಓಕೆ. ಈಗ ಅವ್ರು ಅದ್ರ ಮೇಲೆ ಕರ್ಕೊಂಡು ಹೋದ್ಮೇಲೂ ಹಲ್ಲೆ ಮಾಡಿದ್ಮೇಲೆ ನೀವು ಡಿಸೈಡ್ ಮಾಡಿದ್ರಿ ಬೇಡ ಲೀಲಾ ಅವ್ರು ನಮ್ಮ ಜೊತೆನೇ ಇರಲಿ ಅಂತ.
ಹಾಂ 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 ಹೌದು ಸರ್, ಅದಾದಮೇಲೆ ನಾನು ಡಿಸೈಡ್ ಮಾಡಿದ್ದಿದ್ದೆ. ಎರಡನೇ ಸತಿ ಹಲ್ಲೆ ಮಾಡಿದ್ನಲ್ಲ, ಬೇಡವೇ ಬೇಡ, ಇನ್ನೇನಾಗುತ್ತೋ ಅದಾಗಲಿ, ಕೋರ್ಟ್ ಮುಖಾಂತರನೇ ಹೋಗೋಣ ನಾವು ಅಂದ್ಬಿಟ್ಟು ನಾನು ಡಿಸೈಡ್ ಮಾಡಿದ್ದು.
ಹಾ
ನಾನು ಒಂದು ವಾಯ್ಸ್ ರೆಕಾರ್ಡಲ್ಲಿ ಅವ್ನಿಗೆ ಹೇಳಿದೆ, ನಾನು ಫೋನ್ ಮಾಡಿದ್ದ, ಹಾಂ ನನ್ನ ಹೆಂಡ್ತಿನ ನಾನು ಹೊಡಿತೀನಿ, ನೀನೇನಕ್ಕೆ ಮತ್ತೆ ಕರ್ಕೊಂಡೋದೆ ಅಂದಾಗ, ನೋಡಪ್ಪ ನಾನು ಒಂದು ಸತಿ ಕಳಿಸಿದ್ದೀನಿ, ಆವಾಗೂ ನೀನು ನೋಡ್ಕೊಂಡಿಲ್ಲ, ಎರಡನೇ ಸತಿನೂ ಕಳಿಸ್ದೆ, ಇವಾಗ ನನ್ನ ಹೆಂಡ್ತಿ ನಾನು ಹೊಡಿತಾ ಇದ್ದೀನಿ ಅಂತೀಯಲ್ಲ, ಇವಾಗ ನಾನು ಇವಾಗ ನನಗೂ ರೂಲ್ಸ್ ಇದೆ, ಇವಾಗ ಅವರು ನನ್ನ ನಂಬಿ ಬಂದಿದ್ದಾರೆ, ಅದೇನಾಗುತ್ತೋ ಆಗಲಿ, ನಾನು ಕೋರ್ಟ್ ಮುಖಾಂತರನೇ ಹೋಯ್ತೀನಿ ಅಂತ ನಾನು ಹೇಳಿದ್ದೀನಿ ಸರ್ ಅವ್ರಿಗೆ.
ಹ್ಮ್ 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 ಓಕೆ.
ಹಾಂ,
ಹ್ಮ್ ಹ್ಮ್
ಅಸಹ್ಯ ಅಸಹ್ಯವಾಗಿ ಮಾತಾಡಿದ್ದಾನೆ ಸರ್ ನನಗೆ ಫೋನ್ ಮಾಡಿ.
ನಿಮ್ಗೇನೆ?
ಹಾಂ, ಮೂರು ದಿವಸ ಹಿಂದೆ ಯಾವಾಗ ಇಲ್ಲಿ ಮಾತುಕತೆಗೆ ಹೋಯ್ತೀರಿ ಗೊತ್ತಾ, ಆ ಮಾತುಕತೆಗೆ ಹೋಗೋಕ್ಕಿಂತ ಮುಂಚೆ ಒಂದು ಹನ್ನೊಂದು ಗಂಟೆ ಹತ್ತುವರೆಯಲ್ಲೆಲ್ಲ ನನ್ನ ಹತ್ರ ವಾಯ್ಸ್ ರೆಕಾರ್ಡ್ಗಳೆಲ್ಲ ಇದೆ ಸರ್.
ಹಾ ಹ್ಮ್ ಈಗ ಅದೇ ಆಯ್ತು. ಇದು ಏನಂದ್ರೆ ಸಹಜವಾಗಿ ಎಲ್ರಿಗೂ ಏನಾಗುತ್ತೆ, ತಮ್ಮ ಹೆಂಡತಿ ಇನ್ನೊಬ್ಬರ ಜೊತೆ ಇದ್ದಾಗ ಆ ವ್ಯಕ್ತಿ ಕೋಪ ಆಗ್ತಾರೆ.
ಹಾಂ,
ಆ ಒಂದು ಸಂದರ್ಭದಲ್ಲಿ ಅವರಾದ್ರೂ ಒಂದೆರಡು ಮಾತು ಅಸಹ್ಯವಾಗಿ ನಿಮಗೆ ಬೈಬೋದು ಅಥವಾ ಅಲ್ಲಲ್ಲ ಒಂದ್ ನಿಮಿಷ ನಾನು ಹೇಳೋದು ಅಲ್ಲಲ್ಲ ನಾನು ಅದನ್ನೇ ಹೇಳ್ತಿರೋದು.
ಏನು ಸರ್ ಹಂಗನ್ಬಿಟ್ಟು ಕೋಪ ಆಯ್ತಾರೆ ಅಂದ್ಬಿಟ್ಟು ಆ ಥರ ಅಸಹ್ಯವಾಗೆಲ್ಲ ಹೆಂಡ್ತಿ ಬಗ್ಗೆ ಮಾತಾಡ್ತಾರಾ?
ಈಗ ನಿಮ್ಗೆ ಅಸಹ್ಯವಾಗಿ ಅವ್ರು ಮಾತಾಡ್ಬೋದು, ಅವ್ರಿಗೆ ನೀವು ಅಸಹ್ಯ, ಅದು ಮಾತಲ್ಲೇ ಮುಗ್ದೋಗಿತ್ತು, ಒಂದು ಹಂತಕ್ಕೆ ಬಂದು ತಲುಪಿತ್ತಲ್ವಾ.
ಹಾಂ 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 ಹೌದು ಹೌದು ಸರ್.
ಈಗ ಅದ್ರ ಬಗ್ಗೆ ಯಾರೂ ಇಷ್ಟು ಸದ್ದು ಮಾಡಿರ್ಲಿಲ್ಲ. ಸಹಜವಾಗಿ ಅದು ಇರುತ್ತೆ, ಅವ್ರಿಗೆ ನೀವು ಅನ್ನೋದು ಅಥವಾ ನೀವು ಅವ್ರಿಗೆ ಅನ್ನೋದು ಒಂದು ಇದ್ದೇ ಇರುತ್ತೆ.
ಹಾಂ
ಅದನ್ನ ಯಾರು ಅಷ್ಟು ದೊಡ್ಡದು ಮಾಡುವಂತದ್ದು ಏನು ಇರೋದಿಲ್ಲ. ಬದಲಿಗೆ ಹಲ್ಲೆ ಮಾಡೋದಕ್ಕೆ ಯಾಕೆ ಮುಂದಾದ್ರು? ಇದನ್ನ ಸಹಜವಾಗಿ ಯಾರು ಕೂಡ ಸಹಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ, ಇದನ್ನ ಯಾರು ಕೂಡ ಒಪ್ಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ ಸಂತೋಷ್. ಇದನ್ನ ನೀವು ಒಪ್ಕೊಂಡ್ರು ಕೂಡ ಸಮಾಜ ಇದನ್ನ ಒಪ್ಪಲ್ಲ.
ಹೌದು ಹೌದು. ಹಾಂ
ಯಾರಿಗೂ ಕೂಡ ಒಬ್ಬರ ಮೇಲೆ ಕೈ ಎತ್ತುವಂತ ಹಕ್ಕು ಕೂಡ ಯಾರಿಗೂ ಇಲ್ಲ. ಅದು ಇವರು ಮಂಜೂರ್ ಹೇಳ್ತಾರಲ್ಲ, ನನ್ನ ಹೆಂಡತಿ ನಾನು ಹೊಡಿತೀನಿ ಬಡಿತೀನಿ, ನಂಗೆ ರೈಟ್ಸ್ ಇದೆ.
ಹಾಂ ಹಾಂ
ಯಾವ ರೈಟ್ಸು ಇಲ್ಲ ಸರ್. ಕಾನೂನಲ್ಲಿ ಯಾವ ವ್ಯಕ್ತಿ ಮೇಲೂ ಕೂಡ ಯಾರು ಹಲ್ಲೆ ಮಾಡೋದಕ್ಕೆ ಅಥವಾ ಹೊಡೆಯೋದಕ್ಕೆ ಯಾರಿಗೂ ಕೂಡ ಪರ್ಮಿಷನ್ ಇಲ್ವೇ ಇಲ್ಲ. ಸೊ ಸ ಏನಾಗುತ್ತೆ ಅಂತಂದ್ರೆ, ಏನೋ ಒಂದು ಗಂಡ ಹೆಂಡತಿ ಸಣ್ಣ ಪುಟ್ಟ ವಿಚಾರಕ್ಕೆ ಜಗಳಗಳು ಬಂದಿರುತ್ತೆ, ಅಲ್ಲೇ ಮುಗ್ದೋಗ್ಬಿಡುತ್ತೆ. ಒಂದ್ ಏಟ ಸಿಟ್ಟಲ್ಲಿ ಅವರಾದ್ರೂ ಹೊಡಿಲಿ, ಇವರಾದ್ರೂ ಬಡಿಲಿ, ಅಥವಾ ಇವರಾರು ಬೈಲಿ ಅವರಾರು ಬೈಲಿ. ಸೊ ಅದನ್ನ ದೊಡ್ಡ ಮಾಡೋದಕ್ಕಿರಲ್ಲ. ಆ ರೀತಿಯಾಗಿರುವಂತದ್ದು ಹೊರತುಪಡಿಸಿ ಸೊ ಕಾನೂನು ರೀತಿಯಲ್ಲಿ ಹೆಂಡತಿಯ ಮೇಲೆ ಹೊಡೆಯೋದಕ್ಕೆ ಯಾವ ವ್ಯಕ್ತಿಗೂ ಪರ್ಮಿಷನ್ ಇಲ್ಲ.
ಹೌದು ಹೌದು ಸರ್.
ಸೊ ಅದಾಗಿಯೂ ಕೂಡ ಈ ವ್ಯಕ್ತಿಗೆ ಅಷ್ಟು ಅರಿವು ಇಲ್ಲ ಅಂತಂದ್ರು ಇಷ್ಟು ದಿನ ಈ ವ್ಯಕ್ತಿ ನಾಟಕ ಮಾಡಿದ್ನಾ ಅಂತ, ನನ್ಗೆ ಹೆಂಡತಿ ಬೇಕು, ಮಕ್ಕಳು ಬೇಕು.
ಹೌದು ಹೌದು.
ಸೊ ಇದಾದ್ಮೇಲೂ ಕೂಡ ಎಷ್ಟೊಂದು ಸಹಿಸ್ಕೊಂಡ ಮೇಲೂ ಕೂಡ ಈ ವ್ಯಕ್ತಿ ಹಲ್ಲೆ ಮಾಡೋದಕ್ಕೆ ಮುಂದಾಗ್ತಾನೆ ಅಂತಂದ್ರೆ ಈ ಮನುಷ್ಯನ ಅಥವಾ ರಾಕ್ಷಸನ ಅಂತ ನ- ಹೊಟ್ಟೆ ಉರಿಯುತ್ತೆ.
ಹಾಂ
ಈ ಯಾಕೆ ಹೊಟ್ಟೆ ಉರಿಯುತ್ತೆ ಅಂತಂದ್ರೆ ಇವ್ರ ಮಕ್ಕಳಿಂದ ಇವ್ರ ಪ್ರೀತಿ ದೂರ ಆಗ್ಬಾರ್ದು ಅಂತ ಸಾಕಷ್ಟು ಕೆಲಸ ಮಾಡಿದೆ. ವ- ಅಂದ್ರೆ ಮಾಧ್ಯಮಗಳು ಒಂದ್ ಮಾಡ್ಬೇಕು ಅಂತ ಪ್ರಯತ್ನ ಪಟ್ಟಿದ್ದಾವೆ. ಸೊ ಮಾಧ್ಯಮದಲ್ಲಿ ಮ್- ಕೂತ್ಕೊಂಡು ದೊಡ್ಡ ದೊಡ್ಡ ಬಿಲ್ಡಪ್ಗಳನ್ನ ಕೊಟ್ಟರು, ನನ್ನ ಹೆಂಡತಿನ ಚಿನ್ನದಂಗ್ ನೋಡ್ಕೋತೀನಿ, ರನ್ನದಂಗ್ ನೋಡ್ಕೋತೀನಿ, ಹಂಗ್ ನೋಡ್ಕೋತೀನಿ, ಹಿಂಗ್ ನೋಡ್ಕೋತೀನಿ ಅಂತ.
ಹೌದು ಹೌದು ಸರ್. ಅಯ್ಯೋ, ಅದೆಲ್ಲ ಸುಮ್ಮನೆ ಹೇಳಿರೋದು ಸರ್. ಮತ್ತೆ ನೋಡ್ಕೋಬೋದಾಯ್ತಲ್ಲ ಕರ್ಕೊಂಡೋಗಿ, ಹೊಡೆಯೋಂಥ ಅವಶ್ಯಕತೆ ಏನಿತ್ತು?
ಅಲ್ಲ, ಅದೇ ಅದೇ ಪ್ರಶ್ನೆ ಅದೇ ಪ್ರಶ್ನೆನೇ ಮಾಡ್ತಿರೋದು. ಇದನ್ನ ಒಂದ್ ವೇಳೆ ಮಂಜು ಎಲ್ಲಾದ್ರೂ ಕೂತ್ಕೊಂಡು ವಿಡಿಯೋ ನೋಡ್ತಿದ್ರೆ ಅವ್ರಿಗೆ ಇದು ವಿಡಿಯೋ ತಲುಪ್ಲಿ ಅಂತಾನೆ ನಾನು ಮಾತನಾಡ್ತಿರೋದು, ಆಕ್ರೋಶ ಭರಿತನಾಗ್ತಾ ಇರುವಂತದ್ದು.
ಹಾಂ ಹೌದೌದು.
ಹಾ, ಆ ವ್ಯಕ್ತಿ ನಾಚಿಕೆ ಆಗ್ಬೇಕ್ರಿ. ಏನು ಹೆಂಡತಿ ಅಂದ ತಕ್ಷಣ ಅಷ್ಟು ಇದು ಅಂದ್ಕೊಂಡ್ಬಿಟ್ಟಿದಾರ ಹೇಗೆ? ಅದೇನೇ ಇರ್ಬೋದು ಪರ್ಸನಲ್ ವಿಚಾರಗಳು, ಹಲ್ಲೆ ಮಾಡೋದಕ್ಕೆ ಯಾವ ವ್ಯಕ್ತಿಗೂ ಕೂಡ ಪರ್ಮಿಷನ್ ಇಲ್ಲ.
ಅಯ್ಯೋ
ಯಾವ ಹೆಂಡತಿ ಆದ್ರೂ ಅಷ್ಟೇ, ತಂಗಿ ಆದ್ರೂ ಅಷ್ಟೇ, ಸಂಬಂಧಿಕರಾದ್ರೂ ಅಷ್ಟೇ.
ಹೌದು ಹೌದು ಸರ್. ಇಲ್ಲ ಇಲ್ಲ, ನಿನ್ನೆ ಅಕಸ್ಮಾತು ನಾನು ಏನಾದರೂ ಫೋನ್ ಮಾಡಿ ಹೇಳಿಲ್ಲ ಅಂದರೆ ಇಲ್ಲ ಆ ಹುಡುಗಿ ಡೆತ್ ಆಗಿರೋದು, ಇಲ್ಲ ಜಸ್ಟು ನಮ್ಮದು ಮಿಸ್ ಆಗಿರೋದು ಅಷ್ಟೇ ಸರ್. ಆ ಹುಡುಗಿಯಿಂದ ನಮ್ಗೆ ಇದಾಗಿರೋದು ಅಷ್ಟೇ.
ಹಾ, ಅಲ್ಲಲ್ಲ, ಇದು ನೋಡ್ತಾ ಇದ್ರೆ ಹಂಗೇನೆ. ಈಗ ಕೈಗೆ ಬಿದ್ದಿರುವಂತದ್ದು ಏನಾದ್ರೂ ಹೊಟ್ಟೆಗೆ ಬಿದ್ದಿದ್ರೆ ಹಾ ಅದು ಪ್ರ ಅದು ಪ- ಇದು ಪರಿಸ್ಥಿತಿನೇ ಬೇರೆ ಆಗಿರ್ತಿತ್ತು ಅಲ್ವಾ?
ಹಾಂ ಹಾಂ ಹೊಟ್ಟೆ ಭಾಗಕ್ಕೆ ಬಿದ್ದಿದ್ರೆ. ಹಾಂ ಹೌದು ಹೌದು ಸರ್. ಹೌದು ಸರ್.
ಹಾ, ಒಟ್ಟಾರೆ ಮಂಜು ಯಾರನ್ನಾದ್ರೂ ಒಬ್ರನ್ನ ಮುಗಿಸ್ಬೇಕು ಅಥವಾ ಇಬ್ರು ಸಾಧ್ಯವಾದ್ರೆ ಇಬ್ರನ್ನು ಮುಗಿಸ್ಬಿಡ್ಬೇಕು ಅನ್ನೋ ಪ್ಲಾನಿಂಗ್ ಅಲ್ಲೇ ಬಂದಿದ್ರು ಅಂತ ಅನ್ಸುತ್ತೆ ಹಾಗಾದ್ರೆ.
ಹಾಂ ಹೌದು ಹೌದು ಸರ್.
ಓಕೆ ಓಕೆ ಮಕ್ಕಳಿಗೆ ಏನಾದ್ರು ತೊಂದರೆ ಮಾಡಿದ್ರಾ ಅಲ್ಲಿ?
ಇಲ್ಲ ಇಲ್ಲ ಸರ್, ಮಕ್ಳಿಗೇನು ತೊಂದರೆ ಮಾಡಿಲ್ಲ. ಅದೇ ನೋಡಿ ಅವ್ರು ಗಾಬರಿ ಬಿದ್ದಿದ್ರು. ಆಮೇಲೆ ನಾನು ಬಂದು ಸಮಾಧಾನ ಮಾಡಿದೆ, ಏನೂ ಇಲ್ಲ ಅಂತೆಲ್ಲ ಹೇಳ್ದೆ.
ಹ್ಮ್ ಹ್ಮ್
ಹೆಂಗಿದೆ ಕೈ ನೋವೆಲ್ಲ ಅಂತ ಕೇಳಿದ್ರು. ಏನೂ ಇಲ್ಲ, ಪರವಾಗಿಲ್ಲ, ಚೆನ್ನಾಗಿದೆ ಅಂತೆಲ್ಲ ಹೇಳಿ ಆಮೇಲೆ.
ಹ್ಮ್ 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 ಮಕ್ಕಳು ನಿಮ್ಮೊಟ್ಟಿಗೆ ಚೆನ್ನಾಗಿದ್ದಾರಾ? ಮೂರು ಜನ ಮಕ್ಕಳು?
ಹ್ಞೂ ಚೆನ್ನಾಗಿದ್ದಾರೆ ಸರ್, ಮೂವರು ಚೆನ್ನಾಗಿದ್ದಾರೆ.
ಆ, ನಿಮ್ಮ ಮಗು ಇನ್ನೊಂದು ಮಗು ಇದೆಯಲ್ಲ, ಆ ಮಗುನು ನಿಮ್ಮ ಜೊತೆ ಚೆನ್ನಾಗೈತಾ?
ಹಾಂ ಹಾಂ ಚೆನ್ನಾಗಿದ್ದಾರೆ ಸರ್, ಎಲ್ಲರೂ ಆಟ ಆಡ್ಕೊಂಡು ಚೆನ್ನಾಗೇ ಇದ್ರು.
ಎಲ್ಲರೂ ಚೆನ್ನಾಗಿ ನೋಡ್ಕೊಂಡು ಹೋಗ್ತಿದ್ರಾ ಪ್ರಸ ಪ್ರಸಕ್ತ ಈ ಸದ್ಯದಲ್ಲಿ?
ಹಾಂ ಹೌದು ಸರ್, ಎಲ್ಲರೂ ಚೆನ್ನಾಗೇ ಇದ್ದರು ಸರ್. ನಾಲ್ಕು ದಿವಸದಿಂದ ಎಲ್ಲರೂ ಚೆನ್ನಾಗಿ ಆಟ ಆಡಿಕೊಂಡು ಚೆನ್ನಾಗಿ ತಿನ್ಕೊಂಡು. ಅವ್ರ ದೊಡ್ಡ ಮಗ ಮಾತ್ರ ಅಪ್ಪ ಬೇಕು ಅಪ್ಪ ಬೇಕು ಅಂತ ಇದ್ದ.
ಹಾ ಹಾ
ಹಂಗೆ ಒಂದು ಎರಡು ಮೂರು ಸತಿ ಫೋನ್ ಮಾಡಿಸಿದ್ದೆ, ನಾನೇ ಫೋನ್ ಮಾಡಿದ್ದೆ.
ಹಾ ಹಾ
ಹಾಂ ಇಲ್ಲ ನಾನು ದೂರ ಇದ್ದೀನಿ, ನಾನು ಮೂರು ದಿವಸ ಆಗುತ್ತೆ ಬರೋದು, ನಾನೆಲ್ಲೋ ಏರ್ಪೋರ್ಟ್ ಹತ್ರ ಇದ್ದೀನಿ, ನೀನು ಅಲ್ಲೇ ಇರು, ಮಮ್ಮಿ ಹತ್ರನೇ ಇರು ಅಂತ ಹೇಳ್ತಾ ಇದ್ದ ಅವರಪ್ಪ.
ಹ್ಮ್ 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 ಉಳಿದಿರೋದು ಈ ಈ ಇನ್ನಿಬ್ರು ಮಕ್ಕಳು ಹತ್ರ ಚೆನ್ನಾಗೇ ಇದ್ರಾ?
ಹಾಂ ನಾನು ಹೇಳ್ದೆ ಅವ್ರ ಮಗನಿಗೆ ಹೇಳ್ದೆ.
ಹ್ಮ್
ಹಾಂ ಚೆನ್ನಾಗಿದ್ರು ಸರ್, ಅವರೆಲ್ಲ ಆಟ ಆಡ್ಕೊಂಡು ಚೆನ್ನಾಗೇ ಇದ್ದರು.
ಹ್ಮ್ ಹ್ಮ್ ಹ್ಮ್
ಹಾಂ
ಓಕೆ.
ದೊಡ್ಡ ಮಗ ಮಾತ್ರ ಸ್ವಲ್ಪ ಹಠ ಮಾಡ್ತಾ ಇದ್ದ, ಡೈಲಿ ಅಳೋದು, ನನಗೆ ಅಪ್ಪ ಬೇಕು ಅಪ್ಪ ಬೇಕು ಅನ್ನೋದು.
ಹಾ
ಹಾಂ ಅದು ಮಾತ್ರ ಮಾಡ್ತಾ ಇದ್ದ ಅಷ್ಟೇ. ನಿನ್ನೆ ಈ ಇನ್ಸಿಡೆಂಟ್ ನೋಡ್ದಾದ್ಮೇಲೆ ನಾವು ಮಧ್ಯಾಹ್ನ ಬಂದು ಕೇಳಿದೆ, ಏನಪ್ಪ ಹೋಯ್ಕೆ ಏನಪ್ಪ ನಿಮ್ಮಪ್ಪ ಹತ್ರ ಅಂತ.
ಓಕೆ. ಹಾ ಹಾ ಹಾ
ಇಲ್ಲ ಅಂಕಲ್, ಯಾವುದೇ ಕಾರಣಕ್ಕೂ ಹೋಗಲ್ಲ ಅಂತ ಇದ್ದ.
ಹ್ಮ್ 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 ಅಲ್ಲ, ನೋಡಿದಾರಲ್ಲ ಕಣ್ಣಾರೆ ಮಕ್ಕಳು ನೋಡಿದಾರೆ ಪರಿಸ್ಥಿತಿ ಏನಾಗಿದೆ ಅಂತ.
ಹಾಂ ಈ ಥರ ಮಾಡಿ. ಹಾಂ ನೋಡಿದ್ದಾರೆ. ಹಾಂ ನೋಡಿದ್ದಾರೆ ಸರ್.
ಆ, ಅದರಲ್ಲೂ ದೊಡ್ಡ ಮಗ ಸ್ವಲ್ಪ ತಿಳುವಳಿಕೆ ಇರುವಂತ ವ್ಯಕ್ತಿ ಅಂತ ಏನೋ ಅನ್ಸುತ್ತೆ.
ಹಾಂ ಹೌದು ಹೌದು ಸರ್, ಹನ್ನೊಂದು ವರ್ಷ ಅವನಿಗೆಲ್ಲ ಗೊತ್ತಾಗುತ್ತೆ ಸರ್ ಅವನಿಗೆ.
ಅವ್ನ್ ಹಾ ಹಾ ಹನ್ನೊಂದು ವರ್ಷದ ಮಗು ಅಂದ್ರೆ ಹತ್ರ ಹತ್ರ ಐದನೇ ಕ್ಲಾಸ್ ಆರನೇ ಕ್ಲಾಸ್ ಓದ್ತಿರ್ತಾನೆ.
ಹಾಂ ಐದನೇ ಕ್ಲಾಸು.
ಆ, ಮತ್ತೆ ಅವನಿಗೆ ತಿಳುವಳಿಕೆ ಇರಲ್ವಾ?
ಹಾಂ
ಮಂಜು ಯಾಕೆ ಹಿಂಗೆ ಮಾಡಿದ್ರು ಅಂತ ಗೊತ್ತಾಗ್ಲಿಲ್ಲ. ಯಾಕೆಂತಂದ್ರೆ ಏ, ಆ ವ್ಯಕ್ತಿ ಎಂತ ರೀ, ನಾಚಿಕೆ ಆಗ್ಬೇಕು ಅವನಿಗೆ ಅನ್ಸುತ್ತೆ ನಂಗೆ.
ಹಾಂ
ಏನಂತಂದ್ರೆ ಮ- ಬ- ಮಾಧ್ಯಮದ ಮುಂದೆ ಬಾಯ್ ಬಾಯ್ ಬಡ್ಕೊಂಡು ನನಗೆ ಹೆಂಡತಿ ಬೇಕು, ಮಕ್ಕಳು ಬೇಕು, ನಾನು ಚೆನ್ನಾಗಿ ಸಾಕ್ತೀನಿ, ಕಷ್ಟಪಟ್ಟು ಸಾಕ್ತೀನಿ, ಹಾಗೆ ಹೀಗೆ ಅಂತ ಬಿಲ್ಡಪ್ ಕೊಟ್ನಲ್ರಿ.
ಹೌದು. ಎಲ್ಲಿ ಸರ್ ಮತ್ತೆ ನೋಡಿಕೊಂಡಿದ್ದು?
ಹ್ಮ್ ಅಲ್ಲ, ಈಗ ಈ ಸಂಬಂಧ ನೀವು ಒಂದ್ ಎರಡು ಸಾರಿ ಕಳ್ಸಿಕೊಟ್ಟಿದ್ದೀನಿ ಅಂತಿದ್ದೀರಿ, ಅವ ಅವಾಗ್ಲೂ ಕೂಡ ಹಲ್ಲೆ ಮಾಡಿದಾನೆ.
ಹಾಂ ಹಾಂ. ಆಮೇಲೆ ನಾನು ಈ ಎರಡನೇ ಸತಿ ಅಲ್ಲೇ ಮಾಡ್ದಾದ್ಮೇಲೆ ಮೂರನೇ ಸತಿಗೆ ಡಿಸೈಡ್ ಮಾಡಿದ್ದೆ ಸರ್, ಇನ್ನು ಯಾವುದೇ ಕಾರಣಕ್ಕೂ ನಾನು ಕಳ್ಸೋದು ಬೇಡ, ಏನಾಗುತ್ತೋ ಆಗಲಿ ಕೋರ್ಟ್ ಮುಖಾಂತರನೇ ಹೋಗೋಣ, ಕಷ್ಟನೋ ಸುಖನೋ ನನ್ನ ನಂಬಿ ಬಂದಿದ್ದಾರೆ, ಇದು ಮಾಡೋಣ ಅಂದ್ಬಿಟ್ಟೆ ಇದು ಮಾಡಿದ್ದು ಅಷ್ಟೇ ಸರ್.
ಹ್ಮ್ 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 ಓಕೆ.
ಹಾಂ
ಒಟ್ಟಿಗೆ ಮಕ್ಕಳು ಮತ್ತೆ ಆ, ಲೀಲಾ ಅವರು ನಿಮ್ಮೊಟ್ಟಿಗೆ ಇದ್ದಾರೆ, ಅವ್ರನ್ನೆಲ್ಲ ಚೆನ್ನಾಗಿ ನೋಡ್ಕೊಳ್ತಾ ಇದ್ರಿ.
ಹಾಂ ಹೌದು ಹೌದು ಸರ್, ಚೆನ್ನಾಗೇ ನೋಡ್ಕೊತಾ ಇದ್ದೀವಿ.
ಓಕೆ ಓಕೆ ಹ್ಮ್ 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 ಈಗ ಏನು ಇದಕ್ಕೆ ಸಂಬಂಧಪಟ್ಟ ಹಾಗೆ ದೂರು ಕೂಡ ನೀಡಿದ್ರಾ ಹಾಗಾದ್ರೆ?
ಹಾಂ ಹೌದು ಸರ್, ಎಫ್ I R ಎಲ್ಲ ಆಗಿದೆ.
ಹಾಂ ಹಾಂ ಮತ್ತೆ ಮಂಜು ಇನ್ನೂ ಎಲ್ಲ ಓಡಾಡ್ಕೊಂಡು ವಿಡಿಯೋಗಳನ್ನ ಬಿಡ್ತಾ ಇದ್ರು ಅನ್ಸುತ್ತೆ, ಇನ್ನು ಅವ್ರನ್ನ ಅರೆಸ್ಟ್ ಮಾಡಿದಾರಾ?
ಹಾಂ. ಇಲ್ಲ ಸರ್, ಅರೆಸ್ಟ್ ಮಾಡಿದ್ದಾರೆ. ಹಾಂ ಮಾಡಿದ್ದಾರೆ ಸರ್.
ಹಾಂ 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 ಯಾವಾಗ ಅರೆಸ್ಟ್, ಇವತ್ತಾಗಿದ್ದಾ ಅಥವಾ?
ಇವಾಗ ಇವಾಗ ಜಸ್ಟ್ ಆಗಿರ್ಬೇಕು ನೋಡಿ ಸರ್, ಇವಾಗ ನ್ಯೂಸ್ ನೋಡ್ತಾ ಇದ್ದೆ ನೀವು ಫೋನ್ ಮಾಡೋಕ್ಕಿಂತ ಮುಂಚೆ.
Okay okay okay.
ಹಾಂ
ಹ್ಞೂ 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 ಅದೇ ನಾನು ಬೆಳಿಗ್ಗೆಯಿಂದನೂ ತುಂಬ ಪ್ರಯತ್ನ ಪಟ್ಟೆ ನಿಮ್ಮನ್ನ ಸಂಪರ್ಕಿಸಬೇಕು ಅಂತ. ಸೊ ನೀವು ಫೋನ್ ರಿಸೀವ್ ಕೂಡ ಮಾಡಲಿಲ್ಲ.
ಹಾಂ.
ನಾನು ತುಂಬ ಅಂದರೆ ಹಾಸ್ಪಿಟ್ಲಲ್ಲಿ ಇರ್ಬೋದೇನೋ, ಟಾರ್ಚರ್ ಕೊಡೋದು ಬೇಡ,
ಇಲ್ಲ ಸರ್, ಹಾಸ್ಪಿಟ್ಲಲ್ಲಿದ್ದೆ, ಹಾಸ್ಪಿಟ್ಲಿಂದ ಬಂದು ಅಲ್ಲಿ ಕಂಪ್ಲೇಂಟು ಅದೆಲ್ಲ ಇದು ಮಾಡ್ತಾರೆ.
ಅದಕ್ಕೆ ಅದಕ್ಕೆ ಟಾರ್ಚರ್ ಮಾಡೋದು ಬೇಡ, ಏನಾಗಿದೆ ಸ್ವಲ್ಪ ತಾಳ್ಮೆಯಿಂದಾನೇ ವಿಚಾರ ಮಾಡಿ ಆಮೇಲೆ.
ಇವಾಗೆ ಜಸ್ಟ್ ಮನೆಗೆ ಬಂದು ಕೂತಿರೋದು ಸರ್, ಇವಾಗ ನಿಮ್ಮ ಫೋನ್ ರಿಸೀವ್ ಮಾಡಿದಾಗೆ ಮನೆ ಒಳಗಡೆ ಬಂದಿದ್ದು.
ಓಕೆ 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 ಸರಿ ಆಯ್ತು.
ಹಾಂ
ಅದೇ ನಮ್ಮನ್ನು ನಿಮಗೆ ತೊಂದರೆ ಮಾಡೋದು ಬೇಡ ಅಂತಲೇ ಸುಮ್ಮನಾಗಿದೆ.
ಹಾಂ
ಅಷ್ಟೊಂದು ನಿಮಗೆ ಫೋನ್ ಮಾಡ್ತಾನೆ ಇರಲಿಲ್ಲ. ಒಂದು ಒಂದು ಸಾರಿ ಎರಡು ಸಾರಿ ಟ್ರೈ ಮಾಡ್ತಿದ್ದೆ, ರಿಸೀವ್ ಮಾಡಿಲ್ಲ ಅಂದರೆ ಬಿಸಿ ಇರ್ಬೋದು ಅಂದ್ಕೊಂಡು ಸುಮ್ಮನೆ ಆಗ್ತಾ ಇದ್ದೆ.
ಹಾಂ
ಸೊ ಈಗ ಹೊತ್ತು ತುಂಬ ಆಯ್ತಲ್ಲ, ಅದಕ್ಕೆ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಏನಾಯಿತು ಅಂತ ಗೊತ್ತಾಗಲಿಲ್ಲ.
ಹಾಂ
ಕೆಲವೊಂದು ಮಾಧ್ಯಮದಲ್ಲೂ ಕೂಡ ಪ್ರಸಾರ ಆಗ್ತಿತ್ತು, ನೋಡಿದೆ. ಸೊ ಹಾಗಾಗಿ ಆ, ಮತ್ತೆ ನಮ್ಮ ಮಾಧ್ಯಮದಲ್ಲೂ ಕೂಡ ಇದ್ರ ಬಗ್ಗೆ ನಾವು ಮಾತನಾಡಿರೋ ಕಾರಣದಿಂದಾಗಿ ಇದು ನಮ್ಮ ಜವಾಬ್ದಾರಿ ಕೂಡ ಹೌದು.
ಹಾಂ.
ಯಾಕೆಂತಂದ್ರೆ ಒಂದು ಸಂದರ್ಭದಲ್ಲಿ ನಾವು ನಿಮ್ಮ ಜೊತೆ ಮಾತನಾಡಿರ್ತೀವಿ, ಏನಂತ ತಿಳ್ಕೊಂಡಿರ್ತೀವಿ, ಆದ್ರೆ ಇಂಥ ಒಂದು ಕಠಿಣ ಪರಿಸ್ಥಿತಿಯಲ್ಲಿ ನಾವು ನಿಮ್ಮ ಜೊತೆ ಮಾತಾಡಿಲ್ಲ ಅಂದ್ರೆ ತಪ್ಪಾಗುತ್ತೆ.
ಹೌದೌದು ಸರ್.
ಪರಿಸ್ಥಿತಿ ಏನು ಅಂತ ಜನರಿಗೆ ತಿಳಿಸ್ಲಿಲ್ಲ ಅಂದ್ರೆ, ನಿಮ್ಮ ಕಷ್ಟಗಳು ಏನು ಅಂತ ಅರ್ಥ ಮಾಡ್ಕೊಂಡು ಆ, ನಾವು ಮಾತಾಡಿಲ್ಲ ಅಂತಂದ್ರೆ ಅದು ಚೆನ್ನಾಗಿಲ್ಲ, ಚೆನ್ನಾಗಿರೋದಿಲ್ಲ ಅಂತಾನೆ ಆ, ಸಂಪರ್ಕ ಮಾಡಿದ್ದು.
ಹಾಂ ಹಾಂ
ಸೊ ಒಟ್ಟು ಈ ರೀತಿಯಾದಂಥದ್ದು ಆಗಿರ್ತಕ್ಕಂಥದ್ದು. ಈಗ ಮಂಜು ಹಾಗಾದ್ರೆ ಅರೆಸ್ಟ್ ಮಾಡಿದ್ದಾರೆ.
ಹಾಂ ಅರೆಸ್ಟ್ ಮಾಡಿದ್ದಾರೆ ಸರ್.
ಓಕೆ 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 ಈ ಮಂಜು ಜೊತೆ ಬೇರೆ ಯಾರಾದರೂ ಇದ್ರೆ ಜ- ಇದ್ರೆ
ಇಲ್ಲ ಸರ್, ಯಾರೂ ಬಂದಿದ್ದಿಲ್ಲ ಸರ್, ಒಬ್ಬನೇ ಬಂದಿದ್ದಿದ್ದು.
ಈ ಇವ್ರನ್ನ ಏನಾದರೂ ಸಂಪರ್ಕ ಮಾಡಿದ್ರಾ? ಅಂದ್ರೆ ಈ ಹಿಂದೆ ಅಂದ್ರೆ ಈ ದೊಡ್ಡವರೆಲ್ಲ ಬಂದಿರ್ತಾರಲ್ಲ, ಸೊ ಅದನ್ನೆಲ್ಲ ಸರಿ ಮಾಡಿರ್ತಾರೆ.
ಹಾಂ.
ಸೊ ಇದಾದ್ಮೇಲೂ ಕೂಡ ಹಿಂಗೆ ಯಾಕೆ ಮಾಡಿದ, ಇದ್ರ ಬಗ್ಗೆ ಒಂದ್ ಸ್ವಲ್ಪ ಏನಾದರೂ ಗಮನ ಹರಿಸಿದ್ರ ಅಂತ ಏನಾದ್ರು ಕೇಳಿದ್ರ ಅವ್ರಿಗೆ?
ಇಲ್ಲ ಇಲ್ಲ ಸರ್, ಅದೆಲ್ಲ ಏನೂ ಮಾತಾಡಲಿಲ್ಲ ಸರ್, ಈ ಬ್ಯುಸಿಯಲ್ಲಿ ಏನೂ ಮಾತಾಡಲಿಲ್ಲ.
ಅಲ್ಲಲ್ಲ, ಓಕೆ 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 ಹ್ಮ್ ಹ್ಮ್ ಹ್ಮ್
ಹಾಂ. ಈಗ ಎಲ್ಲರೂ ಇವಾಗ ಅವನ್ನೇ ಬೈತಾರೆ, ಇವಾಗ ಇಷ್ಟೆಲ್ಲ ಮಾತುಕತೆ ಮಾತಾಡ್ಕೊಂಡು ಹೋದ್ಮೇಲೆ.
ಅಲ್ಲ ಅಲ್ಲ ನಿಜ, ಅವ್ನ್ ಬೈತಾರೆ ಅನ್ನೋದಕ್ಕಿಂತ ಅವ್ನ್ ಮನುಷ್ಯನಲ್ಲ ಅಂತಾನೆ ಹೇಳ್ಬೋದು.
ಹಾಂ
ನನ್ ನನ್ನನ್ನು ಕೇಳಿದ್ರೆ ಅವ್ನ್ ರಾಕ್ಷಸ.
ಹಾಂ ಹೌದು ಹೌದು ಸರ್.
ಅವ್ನು ಈ ಹೊಟ್ಟೆ ಉರಿಯುತ್ತೆ ಸಂತೋಷ್ ಅವರೇ. ಈ ಇದನ್ನ ನೀವು ಮಾಡಿದ್ರು ಕೂಡ ಅಷ್ಟೇ, ನೀವು ನೀವು ಆ ಸ್ಥಾನದಲ್ಲಿ ಅಥವಾ ನೀವು ಈ ಥರ ಮಾಡಿದ್ರೆ ನಿಮ್ಮನ್ನು ಕೂಡ ರಾಕ್ಷಸ ಅಂತಾನೆ ಎಲ್ಲರೂ ಮಾತಾಡ್ತಿದ್ರು, ಎಲ್ಲರೂ ಕೂಡ ರಾಕ್ಷಸ ಅಂತಾನೆ ಹೇಳ್ತಿದ್ರು.
ಹಾಂ, ಹೌದು ಹೌದು ಸರ್.
ಸರ್, ಒಂದು ಮನುಷ್ಯತ್ವ ಆಗಿ ಮನುಷ್ಯನಾಗಿ ಒಂದು ಲಿಮಿಟೇಷನ್ ಅಂತ ಇರುತ್ತೆ.
ಹಾಂ
ಯಾರೇ ಆಗಲಿ, ಈಗ ಬೈದಾಡೋದಾಗ್ಲಿ ಒಂದಿಷ್ಟು ಏನೋ ಇರಲಿ, ಅದೆಲ್ಲ ಸಹಜವಾಗಿ.
ಹಾಂ,
ಯಾಕೆಂತಂದ್ರೆ ಕೋಪ ಬಂದಾಗ ಅವ್ರು ಬೇಕಾದ್ರೂ ಮಾತಾಡ್ಬೋದು, ನೀವು ಬೇಕಾದ್ರೂ ಮಾತಾಡ್ಬೋದು, ಅದನ್ನ ದೊಡ್ಡ ರಾದಂತ ಮಾಡೋದಕ್ಕಾಗಲ್ಲ. ಅದೆಲ್ಲ ಆದ್ಮೇಲೆ ಒಂದಿಷ್ಟು ಸಹಜವಾಗಿ ನಮ್ಮ ನಮ್ಮಲ್ಲೇ ಸರಿ ಹೋಗ್ತಿರುತ್ತೆ.
ಹೌದೌದು.
ಸೊ ಈ ಹಲ್ಲೆ ಮಾಡೋದಿದೆಯಲ್ಲ, ಇದನ್ನ ಯಾರು ಕೂಡ ಒಪ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ.
ಹಾಂ ಹಾಂ, ನಾವು ಅವನು ಆರಾಮಾಗಿ ಕ್ಯಾಶುವಲಾಗೇ ಬಂದಿದ್ನಲ್ಲ ಅಂದ್ಬಿಟ್ಟು ನಾನು ಏನೂ ಅಷ್ಟು ತಲೆ ಕೆಡಿಸ್ಕೊಂಡಿಲ್ಲ ಸರ್.
ಓಕೆ, ನಿಮ್ಗೆ ಏನೋ ಕಾಣಿಸ್ಲಿಲ್ವಾ ಮೇಲ್ನೋಟಕ್ಕೆ ಇವ್ರ ಕೈಯಲ್ಲಿ ಏನಾದರೂ ಬಾಟಲ್ಸ್ ಆಗಿರ್ಬೋದು?
ನಾನು ಆರಾಮಾಗಿ ಬಂದೆ. ಏನು ಕಾಣಿಸಿಲ್ಲ ಸರ್, ಆರಾಮಾಗಿ ಜೋಬಲ್ಲಿ ಕೈ ಹಿಡ್ಕೊಂಡೇ ನಿಂತಿದ್ದ, ಮನೆ ಡೋರ್ ಮುಂದೆನೇ ನಿಂತಿದ್ದ, ಕ್ಯಾಶುವಲಾಗೇ ನಿಂತಿದ್ದ.
ಹಾಂ ಹಾಂ, ನಿಮ್ಮ ಮನೆ ಮೇಲೆ ಗಡೆ ಇರೋದಾ ಅಥವಾ ಕೆಳಗಡೆ ಇರೋದಾ? ಮೆಟ್ಲು ಏರ್ಕೊಂಡು ಬರ್ ಹಾಂ ಮೆಟ್ಲು ಏರ್ಕೊಂಡು ಬರ್ಬೇಕಿಲ್ಲ
ಇದು ಫಸ್ಟ್ ಫ್ಲೋರಲ್ಲೇ ಸರ್. ಹಾಂ, ಮೆಟ್ಲೆಕ್ಕೊಂಡೇ ಬರಬೇಕು.
ಅಂದರೆ ಕಾರ್ ಇಳ್ಕೊಂಡು ಹೋಗ್ಬೇಕಾದ್ರೂ ಅವ್ರನ್ನ ನೀವು ಗಮನಿಸಿರ್ಲಿಲ್ವಾ ಅಷ್ಟೊಂದು?
ಇಲ್ಲ ಇಲ್ಲ, ನಮ್ಮ ಫ್ರೆಂಡ್ ಹೇಳ್ದ, ನಾನು ಕೇಳಿದೆ, ನಾನು ಎಷ್ಟು ಜನ ಬಂದಿದ್ದಾರೆ ನೋಡು ಅಂತೆ.
ಹಾಂ ಹ್ಞೂ
ಇಲ್ಲ ಮ್ಯಾಮ್, ಒಬ್ಬರೇ ಹೋಯ್ತಾ ಇರೋದು ಅಂದ.
ಹಾಂ
ಆಮೇಲೆ ಏನು ಕಾರ್ ನಂಬರು ಅಂದೆ, ಅವನು ಹೇಳ್ದ.
ಹ್ಞೂ
ಆಮೇಲೆ ನನಗೆ ಗೊತ್ತಿತ್ತಲ್ವಾ ಇವ್ನ ಕಾರ್ ನಂಬರ್ ಅಲ್ವಾ.
ಹ್ಞೂ ಹ್ಞೂ
ಸರಿ, ಆಮೇಲೆ ಲೀಲಾ ಅವ್ರಿಗೆ ಫೋನ್ ಮಾಡಿ ಡೋರ್ ಓಪನ್ ಮಾಡಿಬಿಡು.
ಅದೇ ಹಿಂಗೆ ಮೆಟ್ಲು ಎತ್ಕೊಂಡು ಹೋಗ್ಬೇಕಾದಾಗ ಕೈಯಲ್ಲಿ ಬಾಟಲ್ಸು ಆ ಥರದ್ದು ಏನಾದರೂ ಕಾಣಿಸ್ತಿತ್ತಂತ ನಿಮ್ಮ ಫ್ರೆಂಡ್ಸ್ಗೆ?
ಹಾಂ ಹಾಂ, ಆ ಥರ ಅವರೇ ಅದೆಲ್ಲ ಅಬ್ಸರ್ವ್ ಮಾಡಿಲ್ಲ ಸರ್.
ಹಾಂ, ನ್ಯಾಚುರಲಾಗಿ ಸುಮ್ಮನೆ ಹೋಗಿದ್ದಾರೆ ಅನ್ನೋ ಥರ.
ಹಾಂ, ಮಾಮೂಲಿ, ಹಾಂ, ನ್ಯಾಚುರಲಾಗೇ ಹೋಗಿದ್ದಾನೆ.
ಹಾಂ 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 ಹ್ಞೂ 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 ಅಂದರೆ ಬಾಟಲ್ಸ್ ಎಲ್ಲ ಹೊರಗಡೆಯಿಂದನೇ ತಗೊಂಡು ಬಂದಿದ್ರಾ ಅಥವಾ?
ಹಾಂ ಹಾಂ ಹಾಂ, ಹೊರಗಡೆಯಿಂದನೇ ಫಸ್ಟೇ ತಗೊಂಬಂದಿದ್ದಾನೆ ಸರ್, ಜೋಬಲ್ಲಿ ಇಕ್ಕೊಂಡು ಬಾಟ್ಲು.
ಹಾಂ, ಓಕೆ.